ನಮ್ಮ ಮಾಸ್ತಿ ಕೃಷ್ಣ ಹುಡುಗ, ಮಾಸ್ತಿ ಹುಡುಗ ಮೈಸೂರು ಬೆಂಗಳೂರಿಗೆ ಹೋಗ್ಬಿಟ್ಟು ಅರಳಿ ಯಾವ ಎತ್ತರವನ್ನೇರಿದ್ದಾರೆ ಅನ್ನೋದು ಈಗ ನಮ್ಮ ಮುಂದೆ ಪ್ರಸ್ತಾಪಿತ ಆಯಿತು. ಬಹುಶಃ ಒಂದು ಸಂಗತಿಯನ್ನು ನಾವು ಭಾಳ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಅಂದರೆ, ಯಾಕೆ ಮಾಸ್ತಿ ಕೃಷ್ಣ ಅವ್ರನ್ನ ಅಟ್ಲೀಸ್ಟು ಸ್ಥಳೀಯ ಸಾಹಿತ್ಯಿಕ ವಲಯ, ಸಾಂಸ್ಕೃತಿಕ ವಲಯ, ಪತ್ರಕರ್ತರಾಗೂ ಕೆಲಸ ಮಾಡ್ಯಾರ, ಯಾಕೆ ಪತ್ರಕರ್ತರು ಗುರುತಿಸ್ಲಿಲ್ಲ? ಹಂಗೆ ನೆನ್ಸ್ಕೊಂತ ಹೋದರೆ ನ್ಯಾಮತಿ ಎನ್ ಎಸ್ ಶಂಕರ್ ಅದಾನೆ, ಅಥವಾ ಇವಾಗ ಸದಾಶಿವ ಸೊರಟೂರವರು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಕೆಲಸ ಮಾಡೋರು. ಬಹುಶಃ ಎಲ್ಲೋ ನಾವು ದಾವಣಗೆರೆ ಜಿಲ್ಲೆ ಸೇರಿ ಆ ಫ್ಯೂಡಲಿಸ್ಟಿಕ್ ಆ್ಯಟಿಟ್ಯೂಡ್, ಇನ್ನೂ ಊಳಿಗಮಾನ್ಯವಾದಂತಹ ಒಂದು ಮನೋಸ್ಥಿತಿಗೆ ಒಗ್ಗು ಹೋಗ್ಬಿಟ್ಟಿದ್ವೇನೋ ಅಂತಕ್ಕಂಥ ಒಂದು ಆತಂಕ ಕಾಡುತ್ತೆ. ಅವೆಲ್ಲವನ್ನು ಮೀರಿ ಈ ಥರದ ಕಾರ್ಯಕ್ರಮಗಳ ಮೂಲಕ ಅವರಿಗೆ ಸಲ್ಲಬೇಕಾದಂತಹ ಒಂದು ಗೌರವದ ಜೊತೆಗೆ ಪ್ರೋತ್ಸಾಹ, ಆತ್ಮತೃಪ್ತಿ ಅದನ್ನು ಕೊಡಬೇಕು ಅಂತ ಹೇಳಿ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ, ಆ ಕೆಲಸವನ್ನು ಭಾಳ ಚೆನ್ನಾಗಿ ಬಿದರಳ್ಳಿಯವರು, ಬಿದರಳ್ಳಿ ಸರ್ರೇ ನಮ್ಮ ಇಡೀ ಸಾಂಸ್ಕೃತಿಕ ವಲಯಕ್ಕೆ ಒಂದು ದೊಡ್ಡ ಶಕ್ತಿ, ಅದಕ್ಕಿಂತ ದೊಡ್ಡ ಪ್ರೇರಣಾ ಶಕ್ತಿ. ನಾವೆಲ್ಲರೂ ಕೂಡ ಇಷ್ಟಕ್ಕೊಂದು ಒಂದು ಚುರುಕಾಗಿ ಕೆಲಸ ಮಾಡೋದಕ್ಕೆ ಅವರು ಹಿನ್ನೆಲೆಯಲ್ಲಿ ನಿಂತು ಮಾಡ್ತಾ ಇದ್ದಂಥ ಒಂದು ದೊಡ್ಡ ಪ್ರೋತ್ಸಾಹ, ಪ್ರೇರಣಾ. ಸ್ವಲ್ಪ ಅವರು ಅಮೆರಿಕಕ್ಕೆ ಹೋದ್ಮೇಲೆ ನಮಗೆ ಕಡಿಮೆ ಆಯ್ತು, ಅದರ ಕರೋನಾನು ಬಂದು ಒಂದಿಷ್ಟು ವಜೆ ಆಗ್ಬಿಡ್ತು. ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಅದ್ಭುತವಾಗಿ ಎರಡು ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ನಡೆದವು. ಅದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತನ್ನು ಮುಗಿಸ್ತೇನೆ. ವಂದನೆಗಳು.